ಆತ್ಮೀಯ ಸ್ನೇಹಿತರೆ ನಮಸ್ಕಾರ, samagra vahiniಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಲೋಕಸಭಾ ಏನು ರಂಗೇರ್ತಾ ಇದ್ದಾವೆ, ಅದರ ಸಲುವಾಗಿ ಜನರ ನಾಡಿ ಮಿಡಿತ ಹೇಗಿದೆ ಎಂಬುದನ್ನು ಈ samagra vahini ಅಥಣಿಗೆ ಇವತ್ತಿನ ದಿನ ಆಗಮಿಸಿದೆ. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಮತ್ತು ಅಥಣಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಅಥಣಿಯ ಉಗಾರ ರೋಡ್ಗೆ ಇವತ್ತಿನ ದಿನ ನಾವು ಬಂದಿದ್ದೇವೆ. ಇಲ್ಲಿ ಇಲ್ಲಿ ಕಾರ್ಮಿಕರಿದ್ದಾರೆ, ಕಟ್ಟಡ ಕಟ್ಟತಕ್ಕಂಥ ಕಾರ್ಮಿಕರು. ಇವತ್ತಿನ ದಿನ ಅವರ ಮನದಾಳದಲ್ಲಿ ಏನಿದೆ ಅನ್ನುತ್ತದ ಅನ್ನುವುದನ್ನ ಈ ಸಂದರ್ಭದೊಳಗೆ ನಾವು ನೋಡೋಣ. ಅವರ ನಾಡಿ ಮಿಡಿತವನ್ನ ಇವತ್ತಿನ ದಿನ ನಾವು ಕೇಳೋಣ ಬನ್ನಿ. samagra vahini ಅಥಣಿಗೆ ಆಗಮಿಸಿದೆ. ಇವತ್ತಿನ ದಿನ ನಮ್ಮ ಕಾರ್ಮಿಕರು ಇಲ್ಲಿದ್ದಾರೆ, ನೋಡ್ಬೋದು ನೀವು. ಇವತ್ತಿನ ದಿನ ಅವರ ನಾಡಿ ಮಿಡಿತ ಹೇಗಿದೆ ಮತ್ತು ಅವ್ರು ಯಾವ ಪಕ್ಷಕ್ಕೆ ಬೆಂಬಲ ನೀಡ್ತಾರ ಅನ್ನೋದನ್ನ ಈ ಸಂದರ್ಭದಲ್ಲಿ ಅವ್ರ ಮುಖಾಂತರ ಕೇಳೋಣ. ಸರ್, ಇವತ್ತ ನೀವು ಇಲ್ಲಿ ಕಟ್ಟಡ ಕಟ್ತಾ ಇದ್ದೀರಿ, ಅಥಣಿ ಲೋಕಸಭಾ ಎಲೆಕ್ಷನ್ ಬಂದಾವ ಈಗ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ?
ಹ್ಞೂ
ಬಿಜೆಪಿಗೆ ಏನು ಕಾಂಗ್ರೆಸ್ಗೆ ಮಾಡ್ತೀರಿ?
bjp ರೀ.
bjp ಮಾಡ್ತೀರಿ.
ಹಾಂ,
ಯಾಕೆ ಕಾಂಗ್ರೆಸ್ಗೆ ಬ್ಯಾಡ್ರಿ? bjp ಅಂದ್ರೆ ನಿಮ್ಗೆ ಏನು ಇಷ್ಟ ಆಗೈತೆ ಅದನ್ನ ಹೇಳಲ್ಲ.
ಕಾಂಗ್ರೆಸ್ ರೀ.
ಕಾಂಗ್ರೆಸ್.
ಹ್ಞೂ
ನೀವು ಸರ,
ಹಾಂ,
ನೀವು ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಿ ಏನು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಿ?
ಹೇಳ ಅದ್ನ.
ನಾವು bjp ರೀ.
ಹಾಂ,
ನಿಮ್ಮ ಊರು ಯಾವ್ರಿ?
ನಮ್ಮದು ದೇವನೂರು ರೀ.
ಬೇವನೂರು.
ದೇವನೂರು.
ಹಾಂ,
ನಿಮ್ಮದು ಕೂಡ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಬರ್ತದ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಿಂತಾರ ಮತ್ತ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಿಂತಾರ. ಏನ್ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಸಪೋರ್ಟ್ ಮಾಡ್ತೀರಿ ಏನ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಿ?
ಅಣ್ಣ ಸ್ವಲ್ಪ ಜಲ್ದಿ.
ಅಣ್ಣಾ ಸಾಹೇಬ್ ಜೊಲ್ಲೆ ಅಂದ್ರೆ ಬಿಜೆಪಿಗೆ ನೀವು ಮೋದಿ ನೋಡಿ ಓಟ್ ಹಾಕತ್ತೀರಿ, ಹೌದಿಲ್ಲ?
ಹಾಂ ರೀ.
ಹೌದು ರೀ.
ಹಾಂ ರೀ.
ಮೋದಿಯಿಂದ ನಿಮ್ಗೆ ಒಳ್ಳೇದಾಗೈತ್ರಿ, ಅನುಕೂಲ ಆಗೈತಿ.
ಒಳ್ಳೇದಾಗೈತೆ ರೀ.
ಕಾಂಗ್ರೆಸ್ದಿಂದ ಮತ್ತೆ ಈಗ ಫ್ರೀ ಬಸ್ ಬಿಟ್ಟಾರ, ಅದೇನು ಅನುಕೂಲ ಆಗಿಲ್ಲ ನಿಮಗೆ? ಆಗೈತಿ, ಅದು ಭೀ ಆಗೈತಿ. ಬಟ್ ನಿಮ್ ಸಪೋರ್ಟ್ ಏನೈತಿ bjp. ಇಲ್ಲೊಬ್ಬರು ನಮ್ಮ ಕಾರ್ಮಿಕರದಾರು, ಅವರು ಅಭಿಪ್ರಾಯ ಕೇಳೋಣ. ಸರ್, ಇವಾಗ ಲೋಕಸಭಾ ಎಲೆಕ್ಷನ್ ಬಂದೈತ್ರಿ, ನೀವು ಏನ್ ಬಿಜೆಪಿಗೆ ಸಪೋರ್ಟ್ ಮಾಡ್ತೀರಿ ಏನ್ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಿ?
ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಮಾಡ್ತೀವಿ.
ಈಗ ನಿಮ್ ಪ್ರಕಾರ ಐದು ವರ್ಷ ಇಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಇದ್ರ, ಅವ್ರ ಕೆಲಸ ಮಾಡ್ಯಾರ ಏನ್ ಇಲ್ರಿ?
ಮಾಡ್ಯಾರ ಮಾಡ್ಯಾರ ಹಾಂ.
ಈ ಸ್ವಲ್ಪ ಯಾರು ಆಯ್ಕೆ ಮಾಡ್ತೀರಿ? ಅಣ್ಣಾ ಸಾಹೇಬ್ ಜೊಲ್ಲೆ ಏನ ಪ್ರಿಯಾಂಕಾ ಜಾರಕಿಹೊಳಿ? ನಿಮ್ಮ ಅಭಿಪ್ರಾಯ ಏನಂತ ಹೇಳಿ ಸರ್.
B J P B J P.
BJP ಅಂತ ಅನುಕೂಲ ಆಗೈತಿ ನಿಮಗೆ? ಆಗೈತಿ, ಬಿಜೆಪಿಗೆ ಮಾಡ್ತೀರಿ.
ಹಾಂ ಹಾಂ ಧನ್ಯ.
ಓಕೆ ಸರ್, ಧನ್ಯವಾದಗಳು ಸರ್. ಇವಾಗ ಲೋಕಸಭಾ ಮತದಾನ ಏನು ಚಾಲೂ ಆಗೈತ್ರಿ, ರಂಗೇರಿ ಫುಲ್ಲ ಫುಲ್ ಫೈಟ್ಲಿ ನಡೆದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಚಿಕ್ಕೋಡಿ ಒಳಗ ಬಿಜೆಪಿ ಇಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಿಂತಾರ್ರಿ, ಮತ್ತೆ ಕಾಂಗ್ರೆಸ್ ದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಿಂತಾರ, ಸತೀಶ್ ಜಾರಕಿಹೊಳಿ ಅವ್ರ ಮಗಳ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ, ಬಿಜೆಪಿಗೆ ಏನ್ ಕಾಂಗ್ರೆಸ್ಗೆ?
B J P ರೀ.
ಬಿಜೆಪಿ ಮಾಡ್ತೀರಿ. ಕಾಂಗ್ರೆಸ್ಗೆ ಯಾಕೆ ಬಾರದ್ರಿ?
ನೀವು ಯಾವಾಗ ಹತ್ತೀರ ಅದನ್ನ ಹಾಕ್ತಾರೆ.
ನಾವೇ ನಿಮ್ಮ ನಿಮ್ಮ ಇದನ್ನ ನಿಮ್ಮ ಹಕ್ಕು ಇರ್ತದ, ನಾವ್ ಹೆಂಗೆ ಹಾಕ್ ಬರ್ತದ?
ಈಗ ಹೆಂಗೆ ಎದಕ್ಕೆ ಹಾಕತ್ತಾರ ಅದಕ್ಕೆ ಹಾಕಿ ಬಿಡ್ತೇವೆ ನಾವು.
ಇಲ್ಲಿ ನಿಮ್ಮ ಹಕ್ಕು ನೀವು ಚಲಾಯಿಸಬೇಕಾಗ್ತದೆ ಸರ್.
ಏ ಹಂಗೇನಿಲ್ಲ ರೀ.
ಬಟ್ ನೀವು ಬಿಜೆಪಿಗೆ ಹಾಕ್ತಾನಂತೀರಿ ಒಟ್ಟು.
ಯಾವ್ದು ಹಾಕತ್ತಾರ ಅದಕ್ಕೆ ಕಾಂಗ್ರೆಸ್ ಹಾಕಂದ್ರೆ ಹಾಂ B J P B J P.
ಬಿಜೆಪಿಗೆ ಹಾಕವ್ರಿ. ಧನ್ಯವಾದ. ಆತ್ಮೀಯ ಸ್ನೇಹಿತರೆ ನಮಸ್ಕಾರ. samagra vahiniಗೆ ಆತ್ಮೀಯ ಸ್ವಾಗತ. ಇವತ್ತು ಏನ್ ನಾವು samagra vahiniಯವರು Athani ನಗರದೊಳಗಿದ್ದೀವಿ. ಇವತ್ತಿನ ದಿನ ಇಲ್ಲಿ ನಾವು ಮಿರಜ್ ರೋಡ್ ದಲ್ಲಿದ್ದೀವಿ. ಇಲ್ಲಿ ಕೆಲಸದಲ್ಲಿ ಇರ್ತಕ್ಕಂಥ ಕಾರ್ಮಿಕರನ್ನ ನಾವು ಈಗ ಏನ್ ಲೋಕಸಭಾ ಎಲೆಕ್ಷನ್ ನಡೀತಾ ಇದೆ, ಇಲೆಕ್ಷನ್ ಒಲವು ಅವ್ರದ್ದು ಯಾರ ಕಡೆ ಐತಿ ಅನ್ನೋದನ್ನ, ಅವರ ಅಭಿಪ್ರಾಯವನ್ನ ಮತ್ತು ಅವರ ನಾಡಿ ಮಿಡಿತವನ್ನ ಇವತ್ತಿನ ದಿನ ನಾವು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ. ಇವತ್ತ ಲೋಕಸಭೆ ಎಲೆಕ್ಷನ್ ನಡೆದೈತ್ರಿ. ನಿಮ್ಗೇನು ಕಾಂಗ್ರೆಸ್ ಮತ ಹಾಕೋರು ಏನು ಬಿಜೆಪಿಗೆ ಹಾಕೋರು, ಯಾವ್ದು ಇಷ್ಟ ನಿಮಗೆ?
ನಾವು ಊಟ ಕಾಂಗ್ರೆಸ್ ನಾವು ಊಟ ಕಾಂಗ್ರೆಸ್ಸನೇ ಐತ್ರಿ. B J P ಯಾವಾಗೂ ಮಾಡಿರ್ತೀವಿ.
ಅಂದ್ರೆ ನೀವು ಹುಟ್ಟ ಕಾಂಗ್ರೆಸ್ ಮಾಡ್ತೀರಿ, ಈ ಸ್ವಲ್ಪ ಕಾಂಗ್ರೆಸ್ ಮಾಡೋರು.
ಚೇಂಜ್ ಮಾಡಂಗಿಲ್ಲ.
ಈಗ ರ- ರಾಜ್ಯದೊಳಗ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟೈತಿ, ಅದು ನಿಮಗೆ ಯೂಸ್ ಆಗೈತಿ?
ಹೆಣ್ಮಕ್ಳು ಯೂಸ್ ನಮ್ಗೆ ಆಗಿಲ್ಲ ಆದರೂ ಮನ್ಯಾಗ ಯೂಸ್ ಆಗೈತೆ ಅಂದ್ರೆ ನಮ್ಗೆ ಅದು ಆದಂಗೆ.
ಅಂದ್ರೆ ಒಟ್ಟಾರೆಯಾಗಿ ನೀವು ನೀವು ಹುಟ್ಟಿದ ಹಿಡ್ಕೊಂಡ ಕಾಂಗ್ರೆಸ್ ಬೆಂಬಲ ಐತಿ, ಈ ಸ್ವಲ್ಪ ಕಾಂಗ್ರೆಸ್ ಬೆಂಬಲ ಮಾಡೋರು.